ಎಸ್, ಹಾಗೆ ಲಕ್ಷಣಗಳ ಕುರಿತಾಗಿ ಹೇಳೋದಾದರೆ ಡಾಕ್ಟರ್, ಈಗ ಒಬ್ಬ ಪರ್ಸನ್ಗೆ ನನಗೆ ಅಸ್ತಮಾ ಪ್ರಾಬ್ಲಮ್ ಆಗಿದೆ ಅನ್ನೋದು ಗೊತ್ತಾಗೋದು ನನ್ನ ಪ್ರಕಾರ ಲೇಟಾಗಿ ಅವರಿಗೆ ಗೊತ್ತಾಗುತ್ತೆ ಅನಿಸುತ್ತೆ.
ಹೌದು ಹೌದು ಹೌದು
ಯಾಕಂದರೆ ನಮ್ಮ ಬಾಡಿ ಒಳಗಡೆ ಆಗೋದ್ರಿಂದ ಸೊ ನಮಗೆ ಗೊತ್ತಾಗೋದಿಲ್ಲ ಬೇಗ.
ಹೌದು ಹೌದು ಕರೆಕ್ಟ್, ಹೌದಮ್ಮ.
ಸೊ ನನಗೆ ಅಸ್ತಮಾ ಬಂದಿದೆ ಅಂತ ನಾನು ಕಂಡ್ಕೊಳ್ಳೋದು ಹೇಗೆ ಅಂತ?
ಹಾಂ, ನೋಡಿ, ಅಸ್ತಮ ಲಕ್ಷಣಗಳು ಏನಂತ ಹೇಳಿದರೆ ಇನಿಷಿಯಲಿ ಯಾರಿಗೂ ಅದು ಈಸಿಯಾಗಿ ಡಯಾಗ್ನೋಸಿಸ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಯಾಕಂತ ಹೇಳಿದರೆ ಇನಿಷಿಯಲಿ ಹಾಂ ಸ್ವಲ್ಪ ಜನರಿಗೆ ವೀಕ್ನೆಸ್ಸು ಇರ್ಬೋದು, ಸ್ವಲ್ಪ ಜನರಿಗೆ ಊಟ ಮಾಡಿದ ತಕ್ಷಣ ಅವರಿಗೆ ಒಂಥರ ಬ್ರೀದಿಂಗ್ ರೆಸ್ಪಿರೇಷನ್ ಸ್ವಲ್ಪ ಬ್ರೀತ್ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ, ಇನ್ಸೈಡ್ ಇನ್ಸೈಡ್ ಏರ್ ತಗೊಳ್ಳಿಕ್ಕೆ ಇನ್ಹಲೇಷನ್ ಅಂತ ಹೇಳ್ತಾರೆ. ಸೊ ಈ ಒಂದು ಸಮಸ್ಯೆ ಬಂದವರಿಗೆ ಅವರಿಗೆ ಒಂದು ಪೀಕ್ ಲೆವೆಲಲ್ಲಿ ಅಸ್ತಮ ಇದೆ ಅಂತ ಗೊತ್ತಾಗೋದಂತ ಹೇಗೆ ಅಂತ ಹೇಳಿದರೆ, ಒಬ್ಬೊಬ್ಬರಿಗೆ ಚೆಸ್ಟ್ ಪೇಯ್ನ್ ಬರುತ್ತೆ, ಚೆಸ್ಟ್ ಪೇಯ್ನ್ ಬರುತ್ತೆ ಮತ್ತು ಒಬ್ಬೊಬ್ಬರಿಗೆ ವೀಸಿಂಗ್ ಶುರು ಆಗುತ್ತೆ, ತುಂಬ ವೀಸಿಂಗ್, ಊಟ ಮಾಡಿದ ತಕ್ಷಣ ವೀಸಿಂಗು, ಸ್ವಲ್ಪ ನಡೆದ್ರೆ ವೀಸಿಂಗು, ಗೊತ್ತಾಯ್ತಾ? ಸೊ ಆ ವೀಸಿಂಗ್ ಬರಲಿಕ್ಕೂ ಬೇರೆನೂ ಕಾರಣ ಇದೆ. ಒಂದೊಂದು ಸಲ ಲಂಗ್ಸು ತುಂಬ ಎಕ್ಸಾಸ್ಟ್ ಆದ್ರೂ ಅದರಿಂದನೂ ವೀಸಿಂಗ್ ಬರೋ ಚಾನ್ಸಸ್ ಜಾಸ್ತಿ.
ಹ್ಮ್
ಯಾಕಂದರೆ ಲಂಗ್ಸಿನ ಫಂಕ್ಷನ್ ಏನು, ಇನ್ಹಲೇಷನ್ ಮತ್ತು ಎಕ್ಸ್ ಎಕ್ಸಲೇಷನ್, ಒಳಗಡೆ ತಗೊಳ್ಳೋದು ಮತ್ತು ಹೊರಗಡೆ ಬಿಡೋದು.
ಹ್ಮ್
ಇದು ಒಂದು ಇದೊಂದು ಒಂದು ಒಂದು ಸಿಗ್ನಿಫಿಕೆಂಟ್ ಪಾಯಿಂಟು ಲಂಗ್ಸ್ ಇದು. ಸೊ ಲಂಗ್ಸ್ ಟಯರ್ಡ್ ಆದ್ರೂ ಒಬ್ಬೊಬ್ಬರಿಗೆ ಅಸ್ತಮ ಶುರು ಆಗುತ್ತೆ. ಇನಿಷಿಯಲಿ ಶುರು ಆಗೋದಿಲ್ಲ, ಅದಕ್ಕೆ ಹೇಳ್ತಾರೆ ಬ್ರೀದಿಂಗ್ ಡಿಫಿಕಲ್ಟಿ, ಬ್ರೆತ್ಲೆಸ್ನೆಸ್ ಅಂತ ಹೇಳ್ತಾರೆ.
ಹ್ಮ್
ಎಲ್ರಿಗೀಗ ಒಬ್ಬೊಬ್ರಿಗೆ ಬ್ರೆತ್ಲೆಸ್ನೆಸ್ ಇರುತ್ತೆ, ಅವರಿಗೆ ಅಸ್ತಮ ಅಂತ ಹೇಳಿ ಹೆದರಿಸೋದಲ್ಲ.
ಓಕೆ,
ಯಾಕಂತ ಹೇಳಿದರೆ ಎಷ್ಟೋ ಜನ ಕೇಳ್ತಾರೆ, ಸರ್ ನನಗೆ ತುಂಬ ದಿವಸದಿಂದ ಬ್ರೆತ್ಲೆಸ್ನೆಸ್ ಆಗ್ತಾ ಇದೆ, ನಾವು ಅವರಿಗೆ ಅಸ್ತಮ ಅಂತ ಹೇಳಿಬಿಟ್ರೆ ಪಾಪ ಅವರು ಅದು ಆ ಒಂದು ಹಾಂ ಹೌದು, ಗೊತ್ತಾಯ್ತಾ?
ಭಯ ಪಟ್ಕೊಂಡ್ಬಿಡ್ತಾರೆ. ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ನಾವು ಯಾವಾಗ ಪೇಷಂಟ್ ಬರ್ತಾರೆ ಅವರಿಗೆ ಇನಿಷಿಯಲಿ ಅವರಿಗೆ ಕಂಟಿನ್ಯೂಸ್ ಆಗಿ ಪ್ರೊಲಾಂಗ್ಡ್ ವೀಸಿಂಗ್ ಇದ್ದರೆ ಅವರಿಗೆ ಅಸ್ತಮ ಅಂತ ಹೇಳ್ತೇವಮ್ಮ.
ಹ್ಮ್
ಮತ್ತು ತುಂಬ ಪ್ರೊಡಕ್ಟಿವ್ ಕಫು, ಕಫ್ ತುಂಬ ಉತ್ಪತ್ತಿ ಆಗ್ತಾ ಇದೆ, ಉಸಿರಾಟ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಕಫ್ ಅಂದರೆ ಕಫ್ ಮಾಡಿ ಮಾಡಿ ಅವರಿಗೆ ಚೆಸ್ಟ್ ವೀಕ್ ಆಗಿದೆ, ಸೊ ಅವರಿಗೆ ಅಸ್ತಮ ಇದೆ ಅಂತ ನಾವು ಫೈಂಡ್ ಔಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಹೇಳಬೇಕಾದ್ರೆ ಲೈಕ್ ಈಗ ಒಬ್ಬೊಬ್ಬರು ಮಲ್ಕೊಳ್ಳೋ ಟೈಮಲ್ಲಿ ಅಂದರೆ ಲೈನ್ ಡೌನ್ ಆಗ್ತಾರೆ, ಲೈನ್ ಆಗೋ ತಕ್ಷಣವೇ ಅವರಿಗೆ ವೀಸಿಂಗ್ ಶುರು ಆಗ್ತದೆ.
ಹ್ಮ್
ಆವಾಗ ಹೇಳ್ಬೋದು ಅವರಿಗೆ ಬ್ರೆತ್ಲೆಸ್ನೆಸ್ ಸಾರಿ ವೀಸಿಂಗ್ ಮತ್ತು ಅಸ್ತಮಾದ ಲಕ್ಷಣಗಳು ಇದೆ ಅಂತ ಹೇಳ್ಬೋದು.
ಹ್ಮ್
ಸೊ ಈ ಒಂದು ಲಕ್ಷಣಗಳಿಂದ ನಾವು ಅಸ್ತಮಾವನ್ನು ಡಯಾಗ್ನೋಸಿಸ್ ಮಾಡ್ಬೋದಮ್ಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.